तदेव तो देवा तदेव्नम सुधरंतू दे तारापुर मिलंत विद्यापुर बनू देस ಪ್ರೀತಿ ಗೆದ್ದ ಪ್ರಿಯಾಂಕ ಪ್ರಿಯಂಕುಗುವ ಕುರುಬ ಗೆದ್ದ ಕುರುಕ್ಷೇತ್ರ ಅಶ್ವಿನಿ ನಾನು ನನ್ನ ಪತಿ ದೇವರು ಒಂದಾದ ಇರುಣ ಅರ್ಜುನ್ ಉದುರುಪಿಟ್ಟು ಪದರ ಚಪಾತಿ ಉದುರುಪಿಟ್ಟು ಪದರ ಪದ್ರ ಚಪಾತಿ ಚೌಕಮಣಿ ಕುಂತು ಚೌಕಾಸಿ ಮಾಡ್ತಾರ ವಿಜಯ್ ನೋಡ್ರಿ ಶಾಸ್ತ್ರಿಗಳಿ ನಮ್ಮ ಮದ್ವೆ ಎಲ್ಲ ವ್ಯವಸ್ಥಾಪಕ ಆ ಗಡ್ಡೆ ಅಪ್ಪ ಒಪ್ಸಿದೇವಿ ಅವ್ರು ಬಂದ್ ನಿಮ್ಗೆಲ್ಲಾ ಕೊಟ್ಟೆ ಬಿಡ್ತಾರೀ ಓ ಸ್ವಾಮಿಗಳ ಅಲ್ಲಿ ಹಾವಪುರ ಗುಡಿಯಲ್ಲಿ ಒಂದ್ ಗಾಡಿ ಖರೀಳಿ ಒಂದ್ ಗಾಡಿ ಒಣಗಿ ಬಾನ ಚಪಾತಿ ಎಲ್ಲಾ ಮಾಡಿಟ್ಟಿದವ್ರಿ ಗಡ್ಡಪ್ಪ ಸಲುವಾಗಿ ಬರ್ರಿ ನೀವು ಉಳಕ ರೂಪಾಯಿ ದಕ್ಷನ್ ಕೊಡ್ತೇವ್ ನಿಮಗ ದಕ್ಷ ಮಾಡ್ರಿ ಆದ್ರಿ ಆದ ನಿಮ್ಗೆ ಎಂತ ಬೇಕದೇ ಆದ ನಡ್ರಿ

ನಾಮوذ ಎಲ್ಲಾ ಐದ್ಯಾ ಅಂತ ಇದಕ್ಕೆ ಆಗಿಬಿಡಿತು ಶಿವನ ಸತ್ಯಾನಂದ ಏ ಸತ್ಯಾನಂದ ನಿನ್ನ ಹೆಸರು ಹೇಳಪ್ಪ जरा ಅಂತ ಹೆಸರು ಹೇಳು ನಿನ್ನ ಹೆಂತ ಹೆಸರು ಹೇಳಪ್ಪ जरा ಕೇಳಿಸಬೇಕಲ್ಲ ಎಲ್ಲರಿಗೂ ಯವ ಮಗಳ ನೀರು ಹೇಳಿಬಿಡು ಆ ಮಗನಿಗರ ಏನೋ ಬರ್ಲತ್ತ ಯಪ್ಪ ಹೇಳಾ ಹೇಳ ಯವ ప్పి కట్కంద్రప్పా బాధ సద్గురు మంగళదాస ఆశీర్వదిన కురుబ్ ెద్ద క్రూ చే ప్రీతి ధద్ద ప్రియాంక